Dharmasthala ದೂರಿನ ತನಿಖೆ ನಡೆಸಲು ವಿಶೇಷ ತನಿಖಾ ತಂಡ ರಚನೆಯಾಗಿರೋದು ಬಿಜೆಪಿ ನಾಯಕರಿಗೆ ಇರಿಸುಮುರುಸು ಉಂಟು ಮಾಡಿದ್ಯಾ? ಇಷ್ಟೊಂದು ಗಂಭೀರ ಆರೋಪಗಳು ಬಂದಿರುವಾಗ, ಆ ಬಗ್ಗೆ ದೂರು ಕೂಡ ದಾಖಲಾಗಿ ಒಂದು ಸಾಕ್ಷ್ಯವನ್ನು ಒದಗಿಸಿರುವಾಗ ಅದರ ಸಮಗ್ರ ನಿಷ್ಪಕ್ಷ ತನಿಖೆಯಾಗಬೇಕು ಎಂದು ಬಿಜೆಪಿಗೆ ಅನಿಸೋದೇ ಇಲ್ವಾ? ನೂರಾರು ಅಮಾಯಕರ ಕೊಲೆಯಾಗಿದೆ, ಅತ್ಯಾಚಾರವಾಗಿದೆ, ಅದರಲ್ಲೂ ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ಭಾರೀ ಅನ್ಯಾಯವಾಗಿದೆ ಎಂದು ದೂರು ದಾಖಲಾಗಿರುವಾಗ ಬಿಜೆಪಿಗೆ ಅದರ ಬಗ್ಗೆ ಕಳವಳ ಇಲ್ವಾ? ರಾಜ್ಯ ಬಿಜೆಪಿ ಹಿರಿಯ ನಾಯಕರು ನೀಡುತ್ತಿರುವ ಹೇಳಿಕೆಗಳನ್ನು ಗಮನಿಸಿದರೆ ಯಾಕೋ ಆ ಸಂಶಯ ಮೂಡುತ್ತಿದೆ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ವಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಸಿಟಿ ರವಿ, ಅರವಿಂದ್ ಬೆಲ್ಲದ, ಜನಾರ್ದನ ರೆಡ್ಡಿ ಮತ್ತಿತರರು ನೀಡುತ್ತಿರುವ ಹೇಳಿಕೆಗಳನ್ನು ಗಮನಿಸಿದ್ರೆ ಈ ವಿಶೇಷ ತನಿಖಾ ತಂಡದ ರಚನೆ ಬಗ್ಗೆಯೇ ಅವರಿಗೆ ಅಸಮಾಧಾನ ಇದ್ದಂತಿದೆ. ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ಐಟಿ ರಚನೆ ಮಾಡಿರೋದನ್ನ ಸ್ವಾಗತ ಮಾಡ್ತೇವೆ, ಆದರೆ ನಿಗದಿತ ಕಾಲಮಿತಿಯಲ್ಲಿ ಕಾನೂನುಬದ್ಧವಾಗಿ ಎಸ್ಐಟಿ ತನಿಖೆಯಾಗಬೇಕು, ಯಾರನ್ನೋ ಗುರಿಯಾಗಿಸಿಕೊಂಡು ತನಿಖೆ ನಡೆಯಬಾರದು ಎಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಧರ್ಮಸ್ಥಳದ ಬಗ್ಗೆ ಸ್ಥಳೀಯರು ಹಾಗೂ ಅಲ್ಲಿ ಕೆಲಸ ಮಾಡಿರುವ ಪೊಲೀಸರಿಗೆ ಗೊತ್ತಿರುತ್ತೆ. ದೂರು ಕೊಟ್ಟವರು ತಮ್ಮ ಮೇಲೆ ಒತ್ತಡ ಇದೆ ಎಂದು ಹೇಳಿದ್ದಾರೆ. ದೂರು ಕೊಟ್ಟವರಿಗೆ ಯಾರು ಒತ್ತಡ ಹಾಕಿದ್ದಾರೆಂದು ಹೇಳಬೇಕು, ಈ ಬಗ್ಗೆ ತನಿಖೆಯಾಗಬೇಕು ಎಂದು ಹೇಳಿದರು. ಅಲ್ಲಿ ನಡೆದಿರುವ ಪ್ರಕರಣದ ಬಗ್ಗೆ ಪೊಲೀಸರು ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು. ಧರ್ಮಸ್ಥಳ ಪುರಾತನ ಹಾಗೂ ನಂಬಿಕೆಗೆ ಹೆಸರಾಗಿರುವ ದೇವಸ್ಥಾನ. ಆ ದೇವಸ್ಥಾನದ ಮೇಲಿನ ಜನರ ನಂಬಿಕೆ ಕೆಡಿಸುವ ಕೆಲಸವನ್ನ ಯಾವುದೇ ಕಾರಣಕ್ಕೂ ಮಾಡಬಾರದು ಎಂದು ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಇಲ್ಲಿ ಯಾರನ್ನೋ ಗುರಿಯಾಗಿಸಿಕೊಂಡು ಎಂದು ಹೇಳೋದರ ಅರ್ಥ ಮತ್ತು ಉದ್ದೇಶ ಏನು? ಶವ ಹೂತು ಹಾಕಿಸಿರೋದು ನಿಜವಾಗಿದ್ದರೆ ಹಾಗೆ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಆಗಬೇಕು. ಇದರಲ್ಲಿ ಯಾರನ್ನು ಗುರಿ ಮಾಡುವ ಉದ್ದೇಶ ಏನಿದೆ? ಯಾಕೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೀಗೆ ಹೇಳಿದ್ದಾರೆ? ಎಸ್ಐಟಿ ರಚನೆ ಮಾಡಿರೋದು ಸ್ವಾಗತಾರ್ಹ ಎಂದೇ ಮಾತು ಶುರು ಮಾಡಿರುವ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಧರ್ಮಸ್ಥಳದ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಮುಸ್ಲಿಂ ಯುವಕನೊಬ್ಬ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿದ್ದಾನೆ. ಈ ನಡುವೆ ಕೇರಳ ಸರ್ಕಾರ ಮಧ್ಯಪ್ರವೇಶ ಮಾಡಿದೆ. ಕೇರಳ ಸರ್ಕಾರ ಅಲ್ಲಿನ ದೇವಸ್ಥಾನಗಳ ವಿಚಾರದಲ್ಲಿ ಹೇಗೆ ನಡೆದುಕೊಳ್ಳುತ್ತಿದೆ, ಶಬರಿಮಲೆ ಅಯ್ಯಪ್ಪ ದೇವಾಲಯದ ವಿಚಾರದಲ್ಲಿ ಹೇಗೆ ನಡೆದುಕೊಂಡಿದೆ ಎಂಬುದು ಜಗಜ್ಜಾಹೀರಾಗಿದೆ. ಯಾವುದೇ ಕೊಲೆಯಾಗಿದ್ದರೆ ಸ್ಥಳೀಯ ಪೊಲೀಸ್ ಠಾಣೆ ತನಿಖೆ ಮಾಡುತ್ತದೆ. ದೇವಾಲಯ ಮಾತ್ರವಲ್ಲದೆ ಚರ್ಚ್, ಮಸೀದಿ ಮೊದಲಾದ ಧಾರ್ಮಿಕ ಕೇಂದ್ರಗಳ ಬಳಿ ಅನೇಕರು ಸಾಯುತ್ತಾರೆ. ಇಂತಹ ಸಂದರ್ಭಗಳಲ್ಲಿ ಪೊಲೀಸರು ತನಿಖೆ ಮಾಡ್ತಾರೆ. ಯಾರೋ ಒಬ್ಬರಿಗೆ ಇಪ್ಪತ್ತು ವರ್ಷಗಳ ಬಳಿಕ ಜ್ಞಾನೋದಯವಾಗಿದ್ದು ಹೇಗೆ ಎಂಬ ಪ್ರಶ್ನೆ ಮೂಡುತ್ತದೆ ಎಂದು ಹೇಳಿದ್ದಾರೆ. ಆರ್ ಅಶೋಕ್ ಅವರಿಗೆ ಇಲ್ಲೂ ಹಿಂದೂ ಮುಸ್ಲಿಂ ಅಂತ ಜನರನ್ನ ವಿಭಜಿಸಬೇಕಾಗಿದೆ. ಇಲ್ಲೂ ಅವರ ಕೋಮು ರಾಜಕೀಯದ ಬೇಳೆ ಬೇಯಿಸಬೇಕಾಗಿದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ನೂರಾರು ಹತ್ಯೆಗಳು, ಅತ್ಯಾಚಾರಗಳಲ್ಲಿ ಎಲ್ಲೂ ಇಲ್ಲದ ಹಿಂದೂ ಮುಸ್ಲಿಂ ವಿಭಜನೆಯನ್ನ ಆರ್ ಅಶೋಕ್ ತಾವಾಗಿಯೇ ಸೃಷ್ಟಿಸಿದ್ದಾರೆ. ಒಬ್ಬ ವ್ಯಕ್ತಿ ಇಪ್ಪತ್ತು ವರ್ಷದ ಬಳಿಕ ಸತ್ಯ ಹೇಳಿದ್ದೇ ಅವರಿಗೆ ಅಪಥ್ಯವಾಗಿ ಕಂಡಿದೆ. ಶಾಸಕ ಹಾಗೂ ಈಗ ಬಿಜೆಪಿ ನಾಯಕ ಜನಾರ್ದನ ರೆಡ್ಡಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸುತ್ತಿದೆ. ಬಹಳ ವರ್ಷಗಳ ನಂತರ ಅನಗತ್ಯವಾಗಿ ಈ ವಿಚಾರವನ್ನ ಹೊರಕ್ಕೆಳೆಯುವ ಕೆಲಸವನ್ನ ಯಾರು ಮಾಡ್ತಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಒಂದು ಸಮುದಾಯವನ್ನ ಓಲೈಸುವ ಸಲುವಾಗಿ ವಿಶ್ವದೆಲ್ಲೆಡೆ ಹೆಸರುವಾಸಿಯಾದ ಮಂಜುನಾಥನ ಸನ್ನಿಧಿಗೆ ಕೆಟ್ಟ ಹೆಸರು ಬರುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದಾರೆ. ಈ ಪ್ರಕರಣವನ್ನ ವಿಶೇಷ ತನಿಖಾ ತಂಡಕ್ಕೆ ನೀಡುವ ಅಗತ್ಯ ಇರಲಿಲ್ಲ.
ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಇದು ಸಂಪೂರ್ಣವಾಗಿ ಹಿಂದೂ ವಿರೋಧಿ ನಡೆ. ಮಂಜುನಾಥನ ಶಾಪದಿಂದ ಈ ಸರ್ಕಾರ ಸರ್ವನಾಶವಾಗುತ್ತದೆ ಎಂದು ಕಿಡಿಕಾರಿದ್ದಾರೆ. ಜನಾರ್ದನ ರೆಡ್ಡಿಯಂತಹ ಸಜ್ಜನರು ದೇವರು ದಿಂಡರ ಬಗ್ಗೆ ಮಾತಾಡೋದೇ ಒಂದು ದೊಡ್ಡ ವಿಪರ್ಯಾಸ. ಅವರ ಟ್ರ್ಯಾಕ್ ರೆಕಾರ್ಡ್, ಅವರ ನಿಷ್ಕಳಂಕ ದಾಖಲೆಗಳನ್ನು ಗಮನಿಸಿದ್ರೆ ಜನಾರ್ದನ ರೆಡ್ಡಿ ಇಂತಹದೇ ಹೇಳಿಕೆ ನೀಡಬಲ್ಲರು. ಬಡವರ, ಅಮಾಯಕರ, ದುರ್ಬಲರ ನೋವನ್ನ ಅವರು ಅರ್ಥ ಮಾಡಿಕೊಳ್ಳಬಲ್ಲರು ಎಂದು ಊಹಿಸುವುದೇ ತಪ್ಪಾಗುತ್ತೆ. ಈ ಹಿಂದೆ ಎಂಎಲ್ಸಿ ಸಿಟಿ ರವಿ ಹಾಗೂ ಶಾಸಕ ಅರವಿಂದ್ ಬೆಲ್ಲದವರು ಧರ್ಮಸ್ಥಳ ಕುರಿತ ಎಲ್ಲಾ ಆರೋಪಗಳು ಧರ್ಮಸ್ಥಳದ ಹೆಸರು ಹಾಳು ಮಾಡುವ ಉದ್ದೇಶವನ್ನ ಹೊಂದಿದೆ ಎಂದು ಹೇಳಿ ದೂರುದಾರನನ್ನೇ ಶಂಕಿಸಿದ್ದರು.
Dharmasthala के ऊपर आरोप करना वो अच्छा नहीं है। लाखों लोग श्रद्धा भक्ति से वहां जाता है, लाखों लोग आज से नहीं, तीन चार पीढ़ियों से श्रद्धा भक्ति रख, रखा है। उसको ऊपर उसके ऊपर हमला करना वो गलत होता है। कौन गलत किया उनको सजा होना। इंस्टीट्यूशन के ऊपर, धर्मस्थल के ऊपर आरोप करना वो अच्छा नहीं होता है। मेरा पास जानकारी है, तेरह हजार मंदिरों को मंदिरों को मदद किया, तेरह हजार धर्मस्थल ने अभी तक मदद किया है। लगभग तीन सौ प्राचीन मंदिरों को पुनरुत्थान करने का काम धर्मस्थल का धर्मोत्थान ट्रस्ट किया है। पुनर् होयसड़ा डायनेस्टी का, चोला डायनेस्टी का पुराना मंदिरों को पुनरुत्थान करने का काम किया है। हजारों तालाब को नवीकरण करने का, जीर्णोद्धार करने का काम धर्म धर्मोत्थान धर्मस्थल का ग्रामीणाभिवृद्धि संस्था किया है। उसके वजह से हम लोग तारीफ भी किया है। एस I T जांच करना, सच बाहर आता है, पानी और दूध सेपरेट करना।
ಸೋಮವಾರ ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ ನಾಲ್ವರು ವಕೀಲರಾದ Shriram T Nayak, Ganesh Prasad B S, Ganesh V ಮತ್ತು ಪೊನ್ನಣ್ಣ ಕೆಎ ಅವರು ತಮ್ಮ ಅರ್ಜಿಯಲ್ಲಿ ಸಿಟಿ ರವಿ ಹಾಗೂ ಬೆಲ್ಲದ ಅವರ ಹೇಳಿಕೆಯನ್ನ ಉಲ್ಲೇಖಿಸಿದ್ದಾರೆ. ಈ ನಡುವೆ ಮಂಗಳವಾರ ಬೆಂಗಳೂರಿನಲ್ಲಿ ಮಾತನಾಡಿರುವ ಗೃಹ ಸಚಿವ ಜಿ ಪರಮೇಶ್ವರ್ ಅವರು, ಮೃತದೇಹ ವಿಲೇವಾರಿ ಪ್ರಕರಣ ಸಂಬಂಧ ಎಸ್ಐಟಿ ತಂಡ ಸದ್ಯದಲ್ಲೇ ಧರ್ಮಸ್ಥಳಕ್ಕೆ ಹೋಗಿ ತನಿಖೆ ಶುರು ಮಾಡಲಿದೆ ಎಂದು ಹೇಳಿದ್ದಾರೆ. ಬೆಂಗಳೂರಿನ ಸದಾಶಿವನಗರ ನಿವಾಸದಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳ ಪೊಲೀಸರಿಗೂ ಸೂಚನೆ ಕೊಟ್ಟಿದ್ದೇವೆ, ಎಸ್ಐಟಿ ತಂಡದಿಂದ ಯಾವ ಅಧಿಕಾರಿಯೂ ಹೊರಗುಳಿಯಲ್ಲ. ಹೊರಗೆ ಉಳಿಯೋದಾದರೆ ನಮಗೆ ತಿಳಿಸಲಿ, ಆ ನಂತರ ಅದರ ಬಗ್ಗೆ ನಿರ್ಧಾರ ಮಾಡ್ತೇವೆ ಎಂದಿದ್ದಾರೆ. ಎಸ್ಐಟಿ ತನಿಖೆಗೆ ಬಿಜೆಪಿಯವರಿಂದ ಯಾಕೆ ಆಕ್ಷೇಪ ಎಂದು ಕೇಳಿದ ಜಿ ಪರಮೇಶ್ವರ್, ಎಸ್ಐಟಿ ತನಿಖೆಗೆ ಬಿಜೆಪಿಯವರಿಂದ ಯಾಕೆ ಆಕ್ಷೇಪ? ಈಗಿನಿಂದಲೇ ಏನೇನೋ ಫ್ರೇಮ್ ಮಾಡ್ತಿದ್ದಾರೆ, ರಾಜಕೀಯ ಉದ್ದೇಶವಿದೆ ಅಂತ ಯಾಕೆ ಹೇಳ್ತಾರೆ? ಎಸ್ಐಟಿ ತನಿಖೆಗೆ ಯಾಕೆ ಅವರ ವಿರೋಧ? ಇದನ್ನ ನೋಡಿದ್ರೆ ಅವರ ಮನಸ್ಸಲ್ಲಿ ಏನೋ ಇರಬಹುದು ಎಂದು ಬಿಜೆಪಿಯವರ ಆಕ್ಷೇಪಕ್ಕೆ ಗೃಹ ಸಚಿವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮೊಹಂತಿ ಅವರು ಬಹುಶಃ ಅವರು ಇವತ್ತು ನಾಳೆ ಹೋಗ್ತಾರೆ, ಹೋಗಿ ಅವರ ಟೀಮ್ ಹೋಗಿ ಶುರು ಮಾಡ್ತಾರೆ ಕೆಲ್ ಕೆಲಸ.
ಸರ್, ಈಗ ನಟ ಡಿಕ್ಲೆ ಡಿಕ್ಲೇಶನ್
ಯಾರು ಹಿಂದಕ್ಕೆ ಯಾರು ಹಿಂದಕ್ಕೆ ಸರಿಯಲ್ಲ ಆಗಿದ್ರೆ ಯಾರು
ಈಗ ಎರಡ್ ಸಾವಿರದ ಹದಿಮೂರರಿಂದ
ಹಾಂ,
ಹಿಂದಕ್ಕೆ ಸರಿಯಲ್ಲ ತಂಡ ಏನು ನೇಮಕ ಆಗಿದೆ ಆ ನಾಲ್ಕು ಜನ ಇರ್ತಾರೆ.
ಅಲ್ಲ, ಈಗ ಸದ್ಯದಲ್ಲೇ ಅವ್ರು ನಾಲ್ಕು ಜನ ಇರ್ತಾರೆ. ಅವರೇನಾದರೂ ಯಾರಾದರೂ ನನ್ನ ನಿನ್ನೆ ಯಾರೋ ಹೇಳಿದರು ನನಗೆ, ಅದರಲ್ಲಿ ಯಾರೋ ಮಾಧ್ಯಮದಲ್ಲೂ ಕೂಡ ಬಂದಿತ್ತು, ನನ್ನವರೆಗೂ ಇನ್ನೂ ಬಂದಿಲ್ಲ. ಡಿ ಜಿ ಅವರಿಗೆ ಅಥವಾ ಕಮಿಷನರ್ಗೆ ಏನಾದರೂ ಅವ್ರು ಯಾರಾದರೂ ಆ ಕಮಿಟಿಯಲ್ಲಿರೋರು ಯಾರಾದರೂ ರಿಕ್ವೆಸ್ಟ್ ಮಾಡಿದರೆ ಅವ್ರನ್ನ ರಿಪ್ಲೇಸ್ ಮಾಡ್ತಾರೆ.
ಅನುಚೇತ್ ಅವರು ಎ ಎಸ್ ಪಿ ಆಗಿದ್ದಾಗಲೇ ಸೌಜನ್ಯ ಪ್ರಕರಣದ ತನಿಖೆ ಆಗಿತ್ತು ಸರ್ ಆ ಸಂದರ್ಭದಲ್ಲಿ. ಹಾಗಾಗಿ ಅವರು
ಹಾಗಾಗಿ ಅವರು ಈ ತನಿಖೆ
ಯಾರ ಯಾರ
ಹಿಂಜರಿತಾ ಇದ್ದಾರೆ ಅಂತ
ಭಾಗವಾಗೋದು ಸರಿಯಲ್ಲ ಅನ್ನೋ ಥರ ಅಭಿಪ್ರಾಯ.
ನೋಡಿ, ಯಾವುದೇ ಕಾರಣಕ್ಕೆ ಆ ಸಮಿತಿಯಲ್ಲಿರ್ತಕ್ಕಂಥ ಸದಸ್ಯರೇನಾದರೂ ಕಾರಣ ಕೊಟ್ಟು ನಾವು ಆ ಸಮಿತಿಯಲ್ಲಿ ಇರೋದು ಸರಿ ಇಲ್ಲ ಅಂತ ಅವರು ಕನ್ವಿನ್ಸ್ ಮಾಡಿದರೆ ರೀಪ್ಲೇಸ್ ಮಾಡ್ತಾರೆ. ಅದಕ್ಕೇನಿದೆ? ಎಲ್ಲಿ ಎಲ್ಲಿ ಓಕೆ.
ಅಂದ್ರೆ ಯಾವ ಬೆಳ್ತಂಗಡಿ ತಾಲೂಕಿನಲ್ಲಿ ಮಾತ್ರ, ಅಂದ್ರೆ ಯಾವ ರಾಜ್ಯದ ತಾಲೂಕಿನಲ್ಲೂ ಆ ಥರ ಆಗದೆ ಇರೋದು ಇಲ್ಲಿ ಆಗ್ತಾ ಇದೆ ಅಂತೇಳಿ ಆ ವರದಿ ಬಗ್ಗೆ ಏನು ಕ್ರಮ ಆಗಲಿಲ್ಲ ಅಂತ ತಾವೇನಾದ್ರೂ ಆ ವರದಿನ ತರಿಸ್ತೀರಿ ಸರ್?
ಹ್ಞೂ, ಅಲ್ಲ, ನೋಡ್ತೀನಿ, ನೀವು ಹೇಳಿದ ಮೇಲೆ ಅದನ್ನು ತರಿಸಿ ನೋಡೋಣ. ವರದಿ ಆ ರೀತಿ ಏನಾದರೂ ವರದಿ ಸರ್ಕಾರಕ್ಕೆ ಬಂದಿದ್ದರೆ ತರಿಸಿ ನೋಡೋಣ. ಅದು ಈಗ ಅವರು ಅವರು ಯಾರು ವರದಿ ಕಳಿಸಿದ್ದಾರೆ ಕೊಟ್ಟಿದ್ದಾರೆ ಗೊತ್ತಿಲ್ಲ.
ಯಾಕಂದ್ರೆ ನಾನ್ನೂರ ನಲವತ್ತೊಂಬತ್ತು ಸಾವುಗಳಾಗಿದೆ ಅಂತೇಳಿ ಹೇಳಿದ್ದಾರೆ ಆ ವರದಿಯಲ್ಲಿ.
ವರದಿ ಯಾರು ಕೊಟ್ಟಿರೋರು ಯಾರು?
ಎಕ್ಸ್ಪರ್ಟ್ಸ್ ಕಮಿಟಿ ಅಂತ ಮಾಡಿದ್ರು
ಎಕ್ಸ್ಪರ್ಟ್ ಯಾರು ಕ ಮಾಡಿದ್ದಿದೆ ಯಾರು? ಕಮಿಟಿ ಯಾರು ಮಾಡಿದರು? ಯಾವ ಎಕ್ಸ್ಪರ್ಟ್ ಕಮಿಟಿ? ಮತ್ತು ಅದು ಇಲಾಖೆ ಸರ್ಕಾರದ ಅನುಮತಿಯಿಂದ ಆಗಿದೆಯಾ ಅಥವಾ ಖಾಸಗಿ ಆಗಿದೆಯಾ? ಅವೆಲ್ಲ ಏನು ಗೊತ್ತಿಲ್ವಲ್ಲ. ಸುಮ್ಮನೆ ವರದಿ ಬಂದಿದೆ ವರದಿ ಬಂದಿದೆ, ಎಲ್ಲಿಗೆ ಬಂದಿದೆ ವರದಿ? ಅಧಿಕೃತವಾಗಿ ಯಾವುದಾದ್ರೂ ವರದಿ ಸರ್ಕಾರಕ್ಕೆ ಬಂದಿದ್ದರೆ, ಅಂದರೆ ಅದು ಸರ್ಕಾರದ ಅನುಮೋದನೆಯಿಂದ ಆಗಿರ್ತಕ್ಕಂಥ ಸಮಿತಿ ಇರಬೇಕದು. ಅದರಿಂದ ಆಗಿದ್ದರೆ ನಾವು ಅದನ್ನು ಗಮನಿಸ್ತೀವಿ.
ಸರ್, ಈಗ ದರ್ಶನ್ ಕೇಸು ಸುಪ್ರೀಂ ಕೋರ್ಟಲ್ಲಿ ಇವತ್ತು ವಿಚಾರಣೆ ಇದೆ. ಅವರು ಬೇಲನ್ನು ಪ್ರಶ್ನಿಸಿ ಮೇಲ್ಮನವಿ ಕೂಡ ಸಲ್ಲಿಸಿದ್ರು ಸರ್ಕಾರದಿಂದ.
ಹ್ಞೂ, ಗೊತ್ತಿಲ್ಲ ನನಗೆ.
ಏನು ನಿರೀಕ್ಷೆ ಇದೆ ಅಂತ ಸರ್?
ನಾವು ಅಲ್ಲೇನು ತೀರ್ಮಾನ ಆಗುತ್ತೋ ಅದ್ರ ಮೇಲೆ ಹೋಗಬೇಕಲ್ವಾ? ನಾನೇನು ನಿರೀಕ್ಷೆ ಮಾಡೋಕ್ಕಾಗುತ್ತೆ?
ಬಿಜೆಪಿಯವರು ಆಗ್ರಹ ಮಾಡ್ತಾರೆ ಸರ್,
ಅಲ್ಲ, ಈ ಕಪಿಲ್ ಸಿಬಲ್ ಅವ್ರು ಅವ್ರ
ಹಾಂ,
ಬಿಜೆಪಿಯವರು ಆಗ್ರಹ ಮಾಡ್ತಿರೋದು ಎಸ್ ಐ ಟಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ಆ ಧರ್ಮಸ್ಥಳದ ಧಾರ್ಮಿಕ ಕೇಂದ್ರ ಏನಿದೆ ಅದರ ವಿರುದ್ಧ ಅಪಪ್ರಚಾರ ಮಾಡೋ ಪ್ರಯತ್ನ ಸರ್ಕಾರದ ಕಡೆಯಿಂದ ಆಗ್ತಾ ಇದೆ.
ನೋಡ್ರಿ, ಎಸ್ ಐ ಟಿ ಮಾಡಬೇಕು ಅಂತ ಇಡೀ ಅಲ್ಲಲ್ಲ, ಅದು ಯಾಕೆ ಯಾರು ಯಾಕೆ ಇವರು ಪ್ರಿಯೆಂಪ್ಟ್ ಮಾಡ್ತಾರೆ?
ರಾಜಕೀಯ ದುರುದ್ದೇಶ ಇರಬಾರ್ದು ಅಂತ
ಈಗಲೇ ಯಾಕೆ ರಾಜಕೀಯ ಉದ್ದೇಶ ಇದೆ ಅಂತ ಹೇಳಕ್ಕೆ ಹೋಗ್ತಾರೆ? ಅಂದರೆ ನಿಮ್ಮ ಮನಸ್ಸಲ್ಲಿ ಏನೋ ಇದೆ ಅಂತ ಆಯ್ತಲ್ಲ. ನಾವು ನಾವು ಎಸ್ ಐ ಟಿಯನ್ನು ಮಾಡಿರ್ತಕ್ಕಂಥ ಉದ್ದೇಶವೇ ಸತ್ಯ ಹೊರಗಡೆ ಬರಬೇಕು ಅಂತ ಅಷ್ಟೇ ಅಲ್ವಾ? ಅದನ್ನು ಈಗಲೇ ಇವರು ಅದು ಇದು ಎಲ್ಲ ಹೇಳ್ತಾ ಕೂತ್ರೆ ಹೆಂಗಾಗುತ್ತೆ?
ಸರ್ಕಾರ ಇಷ್ಟು ಆಸಕ್ತಿ.
ಈಗ ಅದು ಒಂದ್ ಕಡೆ, ಇನ್ನೊಂದ್ ಕಡೆ ಈ ಸಮಾನ ಮನಸ್ಕರೆಲ್ಲ ಅವರೆಲ್ಲ ಸ ಆಗ್ರಹ ಮಾಡ್ತಾ ಇದ್ದಾರೆ.
ನೋಡಿ, ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಎಸ್ ಐ ಟಿ ಫಾರ್ಮೇಷನ್ ಮಾಡಬಾರ್ದು ಅಂತಲೂ ಹೇಳಿಕೆ ಕೊಟ್ಟಿದ್ದರು. ಆದರೂ ನಾವು ಎಲ್ಲ ವಿಚಾರಗಳನ್ನು ಗಮನಕ್ಕೆ ತಗೊಂಡು ಮುಖ್ಯಮಂತ್ರಿಗಳು ಸರ್ಕಾರದಲ್ಲಿ ನಾವೆಲ್ಲರೂ ತೀರ್ಮಾನ ಮಾಡಿದ್ದೇವೆ. ಸತ್ಯ ಸತ್ಯ ಬರಲಿ ಹೊರಗಡೆ, ಸತ್ಯ ಬರಬೇಕಲ್ವಾ? ಅದ್ರ ಉದ್ದೇ ಎಸ್ ಐ ಟಿ ಮಾಡಿದ ಉದ್ದೇಶ ಏನು? ಸತ್ಯ ಹೊರಗಡೆ ಬರಬೇಕು ಅಂತ ಅಷ್ಟೇ. ನಮಗೆ ಅಲ್ಲಿಗೆ ಲಿಮಿಟ್ ಮಾಡಿಕೊಂಡ್ರೆ ಬೆಟ್ರು.
ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಡೆದಿದೆ ಎನ್ನಲಾದ ಸರಣಿ ಹತ್ಯೆ ಪ್ರಕರಣವನ್ನು ತನಿಖೆ ನಡೆಸಲು ಡಾಕ್ಟರ್ ಪ್ರಣಬ್ ಮೊಹಾಂತಿ ನೇತೃತ್ವದಲ್ಲಿ ಎಸ್ಐಟಿಯನ್ನು ರಚನೆ ಮಾಡಿದ್ದು ತಾರ್ಕಿಕ ಅಂತ್ಯಗೊಳಿಸುವ ವಿಶ್ವಾಸವಿದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ರವಿವಾರ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನೂರಾರು ಅನುಮಾನಾಸ್ಪದ ಶವಗಳನ್ನು ಹೂತಿರೋದಾಗಿ ವ್ಯಕ್ತಿಯೊಬ್ಬ ನ್ಯಾಯಾಲಯದಲ್ಲಿ ಹೇಳಿಕೆ ಕೊಟ್ಟಿರೋದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹೀಗಾಗಿ ನಮ್ಮ ಸರ್ಕಾರ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದು ಎಸ್ಐಟಿಯನ್ನು ರಚನೆ ಮಾಡಿದೆ. ಪ್ರಕರಣದ ತನಿಖೆ ಪಾರದರ್ಶಕ ಹಾಗೂ ಪ್ರಾಮಾಣಿಕವಾಗಿ ನಡೆಸಲು ಉದ್ದೇಶಿಸಿದೆ ಎಂದಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿದಾರ ಯಾರು, ಅವರ ಹಿನ್ನೆಲೆ ಏನು ಎಂಬುದರ ಹಿಂದೆ ಹೋಗಲು ಆಗೋದಿಲ್ಲ. ಮೊದಲು ಹೆಣ ಹೂತು ಹಾಕಿದ್ದಾರೆ ಎನ್ನಲಾದ ಸ್ಥಳಕ್ಕೆ ಹೋಗಬೇಕು, ವಿಧಿವಿಜ್ಞಾನ ತನಿಖೆ ಆಗಬೇಕು. ಕೇವಲ ಸೌಜನ್ಯ ಕೇಸ್ ಮಾತ್ರವಲ್ಲ, ಎಲ್ಲವನ್ನೂ ಕೂಲಂಕುಷವಾಗಿ ತನಿಖೆ ಮಾಡಲಾಗುತ್ತೆ. ತನಿಖೆಯ ಮೇಲೆ ಯಾರೂ ಒತ್ತಡ ಹೇರಲು ಸಾಧ್ಯವಿಲ್ಲ. ತನಿಖೆಯಿಂದ ಯಾರೂ ಪ್ರಭಾವಿಗಳನ್ನು ರಕ್ಷಣೆ ಮಾಡಲು ಸಾಧ್ಯವಿಲ್ಲ ಎಂದು ಅವರು ಹೇಳಿದ್ದಾರೆ.
ದಕ್ಷಿಣ ಕನ್ನಡ ಬಿ ಜೆ ಪಿ ಮುಖಂಡರುಗಳೆಲ್ಲ ಹೇಳಿ, ಈಗ ರಾಜಕೀಯ ಪ್ರೇರಿತ ಅಂತ ಹೇಳಿದ್ರೆ ಇದು ಯಾವುದೇ ಅದಕ್ಕೆ ಆಧಾರ ಇಲ್ಲ. ಈ ವಿಷಯದ ಬಗ್ಗೆ ಭಾಳಷ್ಟು ಒತ್ತಾಯ ಒತ್ತಡಗಳನ್ನು ಹಾಕ್ತಾಯಿದ್ರು ಸಾರ್ವಜನಿಕ ವಲಯದಿಂದ, ಸಂಘ ಸಂಸ್ಥೆಯವರೆಲ್ಲರೂ ಕೂಡ. ಸರ್ಕಾರ ಸಮಯ ತೆಗೆದುಕೊಂಡು ಈ ವಿಷಯದ ಬಗ್ಗೆ ಒಂದು, ಯಾಕೆಂದರೆ ಭಾಳ ಗೊಂದಲ ಸೃಷ್ಟಿಯಾಗಿದೆ ಮತ್ತು ಇದರಲ್ಲಿ ಏನು ಅನೇಕ ಹೆಣಗಳಲ್ಲಿ ಹೂತಾಕಿದ್ದಾರೆ ಅಂತ ಒಂದು ಮಾಹಿತಿಯನ್ನು ಯಾರೊಬ್ಬರು ಕೊಟ್ಟಿದ್ದಾರೆ. ಎಷ್ಟು ಮಟ್ಟಿಗೆ ನಿಜ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಅದಕ್ಕೆ ಒಂದು ಬ ಜನರಲ್ ಗಾಬರಿ ಸೃಷ್ಟಿಯುವಂಥ ಸೃಷ್ಟಿ ಮಾಡುವಂಥ ಒಂದು ವಿಷಯ ಆಗಿತ್ತು ಮತ್ತು ರಾಜ್ಯದಲ್ಲ ರಾಷ್ಟ್ರ ಮಟ್ಟದ ಸುದ್ದಿಯಾಗಿತ್ತು. ಎಲ್ಲ ಕಡೆ ಇದ್ರ ಬಗ್ಗೆ ಚರ್ಚೆ ಆಗ್ತಾಯಿತ್ತು ಮತ್ತು ಇದ್ರ ಬಗ್ಗೆ ಗೊಂದಲವನ್ನು ಆ ಗೊಂದಲ ಆಗಬಾರ್ದು ಅಂತ ಉದ್ದೇಶದಿಂದ ಇವತ್ತು ಒಂದು ಒಳ್ಳೆಯ ಅಧಿಕಾರಿ ಅಡಿಯಲ್ಲಿ ಎಸ್ ಐ ಟಿನ ರಚನೆ ಮಾಡಿದೆ. ರಾಜಕೀಯ ಪ್ರೇರಿತ ಅಂತ ಹೇಳ್ತಕ್ಕಂಥ ಮಾತು ಅವರು ಹೇಳ್ತಾ ಇದ್ದಾರೆ, ಅದನ್ನು ಖಂಡಿಸ್ತೀನಿ. ಪ್ರತಿಯೊಂದರಲ್ಲೂ ಕೂಡ ರಾಜಕೀಯ ಬೆರೆಸೋಕ್ಕೆ ಹೋಗಬಾರ್ದು. ಬಿ ಜೆ ಪಿಯವರಿಗೆ, ವಿರೋಧ ಪಕ್ಷ ನಾಯಕ ಅಶೋಕ್ ಅವರಿಗೆ ಬಹುಶಃ ತಿಳುವಳಿಕೆ ಕಮ್ಮಿ ಇದೆ ಅಂತ ನಂಗೆ ಅನ್ಸುತ್ತೆ.
ಧರ್ಮಸ್ಥಳ ಪ್ರಕರಣದಲ್ಲಿ ನೂರಾರು ಹೆಣ ಎಂದು ಆರೋಪಗಳು ಕೇಳಿಬರುತ್ತಿದ್ದು, ಇದು ವಿಶ್ವಮಟ್ಟದ ಸುದ್ದಿಯಾಗುವಂಥದ್ದು. ಇದರ ಸತ್ಯಾಂಶ ಹೊರಗೆ ಬರಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು ಎಂದ ಅವರು, ಬಿಜೆಪಿ ಪರವಾಗಿರುವ ಸಂಘ ಸಂಸ್ಥೆಗಳು ಸೌಜನ್ಯ ಪ್ರಕರಣದಲ್ಲಿ ಹೋರಾಟ ನಡೆಸಿವೆ. ಹೀಗಾಗಿ ಧರ್ಮಸ್ಥಳ ಪ್ರಕರಣದಲ್ಲಿ ಯಾವುದೇ ರಾಜಕೀಯ ಇಲ್ಲ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.